ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ.
ಹಾ ಹಾ ಹೌದ್ರಿ,
ಪ್ರಥಮದಲ್ಲಿ ಬಂದು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಎನ್ನುತ್ತಾ ಯಾವ ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಯ ತಾಲೂಕು ಬೇರೆ ಆಗೈತೇನ್ರಿ, ತಿಕೋಟ ತಾಲೂಕಿನ ಬಗ್ಗೆ ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ಹೊನವಾಡ ಗ್ರಾಮದಲ್ಲಿ ಯಾವ ಜಗನ್ಮಾತೆ ಆಗಿರ್ತಕ್ಕಂಥ ಆ ಜಗನ್ಮಾತೆ ದೇವಿ ಜಾತ್ರೆಯನ್ನು ಮಾಡಿ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಚೌಡಿಕಿ ಮೇಳಗಳನ್ನು ತರಿಸಿದ್ದಾರೆ.
ಹೌದು. ಏನತ್ತ ಏನತ್ರಿಪ್ಪ? ಹಾ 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 ಏನ್ ಮಾಡ್ಯಾರಪ್ಪ? ಹಾ ಹಾ ಮಾಡಿ ಹಾ ಹಾ ಹೌದ್ರಿ.
ತರಿಸಿರ್ತಕ್ಕಂಥ ಮೇಳ
ಯಾವ್ರಿ?
ಹೆಣ್ಣು ಹಾಡ್ಲಿಕ್ಕೆ ಬಂದಿರತಕ್ಕಂಥದ್ದು ಬೀಳಗಿ ತಾಲೂಕ ಬಿಸ್ನಾಳ್ ಗ್ರಾಮದಿಂದ ಹೆಣ್ಣು ಮಕ್ಕಳು ಹೆಣ್ಣು ಬೆಳೆಸಿ ಹಾಡ್ಲಿಕ್ಕೆ ಬಂದಾರ.
ಹೌದು. ಹಾ ಹಾ ಹೌದ್ರಿಪ್ಪ.
ಅದೇ ರೀತಿ ಗಂಡು ಬೆಳೆಸಿ ಹಾಡ್ಲಿಕ್ಕೆ ಅದೇ ಬೀಳಗಿ ತಾಲೂಕಿನ ಬಗ್ಗೆ ಬಾಡಿಗೆ ಗ್ರಾಮದಿಂದ ಗಂಡು ಮಕ್ಕಳು ಗಂಡು ಬೆಳೆಸಿ ಹಾಡ್ಲಿಕ್ಕೆ ಬಂದಾರ.
ಹಾಡಕ ಎಟ್ಟೆಲ್ಲ ಗಂಡಿನ ಪಾರ್ಟಿ ನಾವ್ ಅದೀವಿ ಅಂದ.
ಇವತ್ತಿನ ದಿವಸ ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಅಂತಕ್ಕಂಥದ್ದು ಒಂದೇ ವಾದ ಐತಿ.
ಏನಾತ್ರಿ? ಹೌದು.
ಇವತ್ತಿನ ದಿವಸ ನೋಡಿ ಇಲ್ಲಿ ನಾವು ಬರ್ಲಾಕೈತಿ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ಬೇಕ್ರಿ ನಾ ಬರ್ಲಾಕೈತಿ.
ಹಾ ಹಾ ಹೌದ್ರಲ್ಲೇ. ಹೌದು.
ಯಾಕಂದ್ರೆ ಹಿಂದಕ್ಕೆ ನಮ್ಮ ಬಾಬಾರು ಬರ್ತಿದ್ರು.
ಹೌದ್ರಿ.
ಆದ್ರೂ ಸಹಿತ ಹೊನವಾಡ ಗ್ರಾಮದ ಜನ ಗುರು ಹಿರಿಯರು ನಮ್ಮ ಮೇಲಿನ ಪ್ರೀತಿ ಕಡಿಮೆ ಮಾಡಿಲ್ಲ.
ಹಾ ಹೌದ್ ಹೌದ ಕಡಿಮೆ ಮಾಡಿಲ್ಲ.
ಏ ಮಗನ ಹೆಂಗಾರ ಹಾಕೋದಕ್ಕೆ ಚಡ್ಡಿಯರ್ ಹಾಕೊಂಡ ಬಾ, ಹಂಗಾರ ಬಾ, ನೀ ಬರ್ದು ಬರ್ದು ಮಾಡಂತಾರ ನಮ್ಮ ಬಾಬಾ.
ಏ ನೀ ಚಂದ ಬಾಳದಿ ಅದಕ್ ಬಾ ಅಂದಾರ ನಿನಗ.
ಅದಕ್ಕಂದಲ್ಲಿ ಬೆನ್ನ ಹತ್ತಿದಿ ನೀನು, ಅದಕ್ಕೆ ಬೆನ್ನ ಹತ್ತಿ ನೀನು.
ಏನಪ್ಪ?
ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂಥ ದೈವದಲ್ಲಿ ಇವು ಎರಡೂ ಮೇಳ ತಮ್ಮ ಊರಿಗೆ ಬಂದಾವ.
ಆಹಾ ಏನ್ರಿ ನಿಮ್ಮೂರಿಗೆ ಬಂದೀವ್ರಿಪ್ಪ.
ನಿಮ್ಮ ಊರಿಗೆ ಬಂದಾವ ಅಂದ್ರೆ ಇವು ಎರಡೂ ಮೇಳ ನಿಮ್ಮ ಹೊಟ್ಟೆ ಮಕ್ಕಳಿದ್ದಂಗ.
ಇದ್ದಂಗ.
ಇವು ಎರಡೂ ಮೇಳದಲ್ಲಿ ರಾಗದಲ್ಲಿ ಆಗ್ಲಿ, ತಾಳದಲ್ಲಿ ಆಗ್ಲಿ, ಹಾಡಿನಲ್ಲಿ ಆಗ್ಲಿ ಲೋಪದೋಷಗಳಾಗೋದು ಸಹಜ.
ಆಹಾ ಆಗ್ಲಿ ಸಜ.
ಲೋಪದೋಷಗಳಾದ್ರೂ ಸಹಿತ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವೆರಡೂ ಮೇಳಕ್ಕೆ ಪ್ರೋತ್ಸಾಹ ಕೊಟ್ಟೆ ಬೆಳಗಿನ ಜಾವದವ್ರಿಗೆ ಎಲ್ಲರೂ ಕಿಶಾ ಕೈ ಹಾಕಿರುತ್ತೇಳಿ ದೈವದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದೀನಿ.
ಹಾ ಹಾ ಹೌದು ಕೊಟ್ಟ. ಹಾ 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 ಯಾಕ
ಯಾಕೋ ಕಿಶಾ ಕೈ ಹಾಕೋದ ಬಿಟ್ಟಾರೆ, ಎರಡು ವರ್ಷ ಆತು ನಾ ಚಾರ್ಜ್ ಆಗಿಲ್ಲ.
ಚಾರ್ಜ್ ಆಗಿಲ್ಲ ಗಪ್ಲ. ಹ್ಮ್ ಹೌದು.
ಅದಕ್ಕೆ ಇಲ್ಲಿ ಹೆಣ್ಣು ಹೆಚ್ಚು ಮಾಡ್ಲಿಕ್ಕೆ ಬಂದಂತ ತಾಯಿಗಳ ಹಾಡ್ತಾರ.
ಹಾ ಏನತ್ರಿ?
ಏನ್ ಹಾಡಿದ್ರು?
ಗಾಯನ ಕೇಳಕ ಗಣ ಪಂಡಿತರ ಕೂಡಿರಿ, ಹಾಡ ನೀವು ಕೇಳೋದಕ್ಕ
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಹೋಗೋದು ಒಂದಿನ, ಇರು ತನಕ ಮಾಡಿಕೋರೋ ನೀ ತರ್ಕ.
ತರ್ಕತ್ ಹೇಳತ್ತಾಳ.
ನೋಡ, ತರ್ಕೆಲ್ಲ ನೀ ಎಲ್ಲ ಹೇಳಕತ್ತಿ ತಾಯಿ, ಸರಿ ಒಪ್ಕೋತ ನಾನು.
ಹಾ ಹಾ ಹೌದು. ಒಪ್ಕೊಳ್ಳ.
ತರ್ಕ ಮಾಡ್ಬೇಕಾದ್ರೆ ನಿನ್ನಿಂದ ಏನ್ ಸಾಧ್ಯ ಐತಿ?
ಹಾ ಹಾ ನಿನ್ನಿಂದ ಏನಾಗೈತ್ರಿ? ನಿನ್ನಿಂದ ಏನಾಗೈತಿ?
ಅಲ್ಲ ಅಲ್ಲ, ನಡಬಾರಕ್ ನಿಲ್ಲಿ ಶರ್ಟ್ ಹೊಡ್ಯಾಕ್ತೀರಿ, ಹೊಡೆದು ಹೊಡಿತೀರಿ, ನನ್ ಬಿಟ್ಟು ದೂರ ನಿಂತು ಹೊಡಿರಿ ಮರ ಅಂತ.
ಹ್ಮ್ ಹಾ ಹಾ ಯಾಕೊಪ್ಪ
ಎಲ್ಲಿ ನನ್ನ ದುಬ್ಬದಾಗ ಜಾಡಿಸಿರಿ ಇತ್ತನ್ನ ಏನ್ ಹೇಳಕ್ ಬರುದಿಲ್ಲ.
ಹುಷಾರ್ ನಿಂದ್ರಿ ನೀ. ಹಾ ಹಾ ಹೌದ
ಅದಕ್ಕೆ ತರ್ಕ ಮಾಡುದು ಹೆಣ್ಣು ಮಕ್ಕಳಲ್ಲಿ ಇಲ್ಲ ಮಿಷನ್.
ಹೌದು. ಸಾಮಾನ್ಯ ಇಲ್ಲೋ ತಮ್ಮ.
ಏ ಸಾಮಾನ್ ಅಲ್ಲದ ಸಾಮರ್ಥ್ಯ. ನೀ ಸಾಮಾನ್ ಸಾಮಾನ್ ಸುದ್ದಿಗೆ ಹೋಗ್ಬೇಡ.
ಅದನ್ನ ನಾನು ಹೇಳಾಕ.
ಸರ್ವತ್ನ್ಯಾಗ ಸಾಮರ್ಥ್ಯ.
ಹ ಹೌದ ಹೌದ್ ಹೆಂಗಿರ್ಬೇಕ್ರಿ?
ಆ ಸಾಮರ್ಥ್ಯ ಹೆಂಗಿರ್ಬೇಕಂದ್ರ ಇವತ್ತಿನ ದಿವಸ ನೀ ಏನ್ ಮಾತಾಡಿದ್ರು ಏನ್ ಹಾಡಿದ್ರು ಟ್ಯಾಟಿಜಿ ಕರೆಕ್ಟ್ ಇರ್ಬೇಕ.
ಆಹಾ ಇರ್ಬೇಕ.
ಇವತ್ತು ನೋಡು, ಶಿಕ್ಷೆ ಕೊಡವ ಗಂಡು ಗುರು, ಮುಕ್ಷೆ ಕೊಡವ ಗಂಡು ಗುರು, ದೀಕ್ಷೆ ಕೊಡವ ಗಂಡು ಗುರು.
ಆಹಾ ಜಾಡ್ಸ
ನೀ ಮುಕ್ತಿ ಕೊಡೋದು ಕರೆ ಆದ್ರ ನಿಮ್ಮ
ನಿನ್ ತಿಂಡಿನ ಇದ್ರ
ನೋಡ್ಲಿ, ಇದು ಹೊನವಾಡ ಗ್ರಾಮ ಐತಿ.
ಹ್ಮ್ ಹಾ ಯಾಕೋಪ
ತಿಂಡಿ ತಿಂಡಿ ಅನ್ನಕ್ ಹೋಗ್ಬೇಡ ಹಗಲೆಲ್ಲ. ನೀ ನೀ ಹಗಲೆಲ್ಲ ತಿಂಡಿ ತಿಂಡಿ ಬೇಡ. ಇದು ಹೊನವಾಡ ಗ್ರಾಮ ಐತಿ, ಇಲ್ಲಿ ತಿಂಡಿ ಮಂದಿ ಬಹಳ ಐತಿ, ನೀ ಹುಷಾರ.
ಐತ್ರಲೆ ಯಾರ?
ಹಾ, ತಕರಾರು ಮಾಡಿ ತಿಂಡಿ ತಿಂಡಿ ಎಲ್ಲಾಕ್ ಹೋಗ್ಬೇಡ. ಇದನ್ನ ಯೂಟ್ಯೂಬ್ದಾಗ ಹಾಕಿದ್ದಿಪ್ಪ, ನೀ ಕಟ್ ಮಾಡಿದನ. ಅದಕ್ಕೆ ಹ್ಞೂ ಮತ್ತೆ ಎಲ್ಲ ಕೂಡಿ ಅದಕ್ಕೆ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋ.
ಹ್ಞೂನಪ್ಪ. ಹಾ ಹೌದಾ ಹೌದಾ
ಆ ಅವೆಲ್ಲಿ ಹೋದ ಬಿರಾನ್ ಹೋದನ್ ಮನಿಗೆ ಮನ್ಕೋ, ಬಿರಾನ್ ಮನಿಗೆ ಹೋದವ.
ಹೌದ್ರಿ.
ಅದಕ್ಕೆ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋ.
ಹಾ ಹಾ ಹೌದು.
ಅರ್ಥವಿಲ್ಲ ವ್ಯರ್ಥ ಮಾತು ಮಾತಾಡೋದು ಬೇಡ ಮಾಸ್ತರ್.
ಬ್ಯಾಡ.
ಇವತ್ತಿನ ದಿವಸ ನೋಡು, ಇವತ್ತು ನಿಮ್ಮ ಹೆಣ್ಣು ಮಕ್ಕಳು ಗುರುಗಳಿಲ್ಲ.
ಹಾ ಹಾ ಇಲ್ಲ ಇಲ್ಲ.
ಆ ಆ ತರ್ಕ ಮಾಡ್ಕೋತಿ.
ಹೌದು, ನಮ್ಮೊಳಗ ಗುರುಗಳು ಅದಾರ.
ತರ್ಕ ಆಗ್ಬೇಕಾದ್ರೆ ಏನ್ ಮಾಡ್ಬೇಕ?
ಯಾರ್ ಬೇಕು? ಹಾ, ಒಬ್ಬನ ಇಟ್ಕೋಬೇಕ. ಆಕೆ ಎತ್ತರ ನಕ್ಕಿದಾಳ.
ಆಕಿ ಹೇಳ್ತೆ, ನನ್ನ ಇಟ್ಕೋ ಅಂತ ಹೇಳಕಿಗೆ.
ಹಾ
ಅದಕ್ಕೆ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋತಾಯಿ.
ಹಾ ಹಾ
ತರ್ಕ ಮಾಡುವಂತ ಸಾಮರ್ಥ್ಯ ನಿನ್ನಲ್ಲಿಲ್ಲ.
ಇಲ್ಲ ಹಾ ಹಾ ಇಲ್ಲ ಇಲ್ಲ.
ತರ್ಕ ಮಾಡೋದು ಗುರುವಿನಲ್ಲಿ ಐತಿ. ಗುರು ಬಿಟ್ರೆ ನಿನಗೆ ಆಟ ಇಲ್ಲ. ಇವತ್ತು ತಾಯಿ ದುಡ್ಡಾಕಿ ತಾಯಿ ದುಡ್ಡಾಕಿ ಅಂತ ಹೇಳ್ತಿ, ಎದುರಾಗೋ ದುಡ್ಡಕ್ಕಿಲ್ಲ.
ಹಾ ಎದ್ರ ದೊಡ್ಡಕ್ಕೆ ಆ ಕಟಪಟದ ವಾಡ್ದೈತಿ, ನಸಿ ಬಂದ್ರ ಸಾಂದೈತಿ.
ಮತ್ತೇನ್ ಹಾಡಿದ್ರು? ಹಾ ನೋಡ್ರಿ, ಇಲ್ಲಿ ಉದಾಹರಣೆಗಳು ಬಹಳ ಚಂದ ಅದಾವ್ರಿ.
ಅದಾವ್ರಲೆ.
ಯಾಕಂದ್ರ ಕಟಪಟರ ದ್ವಾರದ ಮಾಡಿದಿ, ನಶೀಬ ಸಾಣದ ಮಾಡಿದಿ.
ಹಾ ಹಾ ಮಾಡ್ಯಾಳ. ಹೌದು.
ಆ ನಶೀಬ ಸಾಣದ ಮಾಡಿದ ಕಡೆ ಕಟಪಟ ದ್ವಾರದ ಮಾಡಿ.
ಹೌದ.
ಇಲ್ಲಿ ನೋಡ, ಕಟಪಟನ ದ್ವಾರದತ್ತ ನೀ ಹೇಳ್ತಿ.
ಹಾ ಹಾ ಹಿಡ್ದಿ.
ಇಲ್ಲಿ ವಿಚಾರ ತಿಳ್ಕೊ, ನಶೀಬತ್ತ ನನಗೆ ಬಿಟ್ಟಿ.
ಹೌದು.
ಇವತ್ತು ನಮ್ಮ ಹಣಿ ಬಾರ್ದಾಗ ಇದ್ದದ್ದ ಆಕೈತಿ.
ಆಗುದ್ರಲ್ಲೇ ಇದ್ದದ್ದ ಆಗುದ.
ಹಾ, ನಮ್ಮ ಹಣಿ ಬಾರ್ದಾಗ ಇದ್ದದ್ದ ಆಕೈತಿ ಅಂತ ನಾ ಹೇಳ್ತೀನಿ.
ಹಾ ಹಾ ನಾವ್ ಹೇಳ್ತೀವ್ರಲೇ.
ಯಾಕಂದ್ರೆ ನಮ್ಮ ಪರಮಾತ್ಮ ನಮ್ಮ ಹಣಿ ಬಾರ್ದಾಗ ಏನ್ ಬರ್ದಲ್ಲ.
ಏನ್ ಬರ್ದಾನಪ್ಪ?
ಇವತ್ತು ನೋಡಿ, ಇಪ್ಪತ್ತು ವರ್ಷ ಆದ ಮಗನ ನೀ ಇಲ್ಲೇ ಹಾಡ್ಬೇಕು ಹೊಣ ಮಾಡ್ದಾಗ ಅನ್ನುವಾಗ ನಮ್ಮ ಪರಮಾತ್ಮ ಹಣಿ ಬರ್ದಾಗ ಬರ್ದಾನ.
ಹೊಣವಾಡ ಊರ ಅನ್ನ ತಿನ್ನುವಂಗ ಪರಮಾತ್ಮ ಹಣಿ ಬರ್ದ ಬರ್ದಾನ ಅಂತೇಳಿ ಬಂದೀವ ಶಿರಾ ಬಡಿಯಾಕ.
ಹಾ, ಹೇಳಿ ಬಂದೀವಿ, ಹೌದಿಲ್ಲ? ಅದ ಮಾತು ನಮ್ಮ ಹಣಿ ಬರ್ದಾಗ ಇಲ್ದ್ರೆ ಈ ಊರೊಳಗಿನ ಅನ್ನ ತಿನ್ನುವ ಅಧಿಕಾರ ನಮಗಿಲ್ಲ.
ಹ್ಮ್ ಇಲ್ಲ ಇಲ್ಲ.
ಪರಮಾತ್ಮ ನಮ್ಮ ಹಣಿ ಬರ್ದಾಗ ಬರ್ದಾನ. ಹಣಿ ಬರ ದ್ವಾರದೈತಿ.
ದೊಡ್ಡದೈತ್ರಲೆ.
ಹೆಂಗ ದ್ವಾರದೈತಿ ಅಂದ್ರೆ ಒಂದು ಉದಾಹರಣೆ ರೀ.
ಹೆಂಗ್ರಿ?
ಇವತ್ತು ನೋಡಿ ಇಲ್ಲಿ ಆ ದೇವಿ ಜಾತ್ರೆ ಮಾಡಿ ಹೊನವಾಡ ಕಮಿಟಿ ಹಿರಿಯರು ಏನ್ ಮಾಡ್ಯಾರು?
ಹಾ ಹಾ ಮಾಡ್ಯಾರ. ಏನ್ ಮಾಡ್ಯಾರ ತಮ್ಮ?
ಊಟಕ್ಕೆ ಮಾಡ್ಸ್ಯಾರ.
ಏನ್ ಮನುಷ್ಯರಿ?
ಊಟಕ್ಕೆ ಬುಂದೆ ದುಂಡಿ ಮಾಡ್ಸ್ಯಾರ.
ಬುಂದಿದುಂಡಿ.
ಏ, ನೀ ಬುಂದೆ ದುಂಡಿ ಐತಿ ಅಂತ ಆ ಕಡೆ ಅಡಿಗೆ ಕೋಲಿ ಕಡೆ ಹೋದಿಗಿದಿ. ಇದು ತಾತ್ಪರ್ಯ ಅಷ್ಟ.
ಹ್ಮ್ ಹೌದ್ರ?
ಬುಂದೆ ದುಂಡಿ ಮಾಡಿಸಿ ದೇವಿ ಗುಡಿ ಮುಂದ್ ಸಾಲ್ಕ ಪಂಕ್ತಿ ಕುಣ್ಸ್ಯಾರು.
ಹಾ ಹಾ ಹೌದ್ರಿ.
ಆ, ಈಕೆ ಹಸು ಆಗೈತೆ ಅಂತ ಬಂದ್ರ ಉದ್ದನ ಹುಡುಗಿ ಬಿಸಿ ಬಿಸಿನಾದಾಕಿ.
ಹಾ ಪೊಟ್ಟಿ ಪೊಟ್ಟಿ. ಹೌದ್ರಲ್ಲೇ.
ಆ ಹಸು ಆಗೈತ್ರಿ ನನಗೂ ಊಟ ಕೊಡಂದ್ರು.
ಹಾ ಹಾ
ಪಂಕ್ತಿ ಕುಣ್ಸಿರು, ನೀನು ಕುಂಡ್ರು ಅಂತೇಳಿ ಕುಣ್ಸಿರು.
ಹೌದು ಹೌದು.
ಆ, ಎಲ್ಲರಿಗೂ ಎಡಿ ಕೊಟ್ರು, ತಾಟ್ ಕೊಟ್ರು. ಕಮಿಟಿ ಹಿರಿಯರು ಓಡಾಡು ಹುಡುಗರಿಗೆ ಹೇಳ್ತಾರ.
ಏನತ್ರಿ?
ಆ ಓಡಾಡು ಹುಡುಗರಿಗೆ ಹೇಳ್ತಾರ.
ಏನತ್ರಿ?
ಏನ್ ಹೇಳ್ತಾರಂದ್ರ, ಆ ನೋಡಪ್ಪ, ದೇವಿ ಪ್ರಸಾದ ಕೆಡ್ಸಲ್ಲಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಒಂದೊಂದು ಉಂಡಿ ನೀಡ್ರಿ ಅಂತ ಹೇಳ್ತಾರ.
ಏನ್ ಹೇಳ್ತಾರ? ಹೌದು ಹೌದ್ರಲ್ಲೇ.
ಆ ಪ್ರಕಾರ ಓಡಾಡೋ ಹುಡುಗರು ಎಲ್ಲರಿಗೂ ಒಂದೊಂದು ಉಂಡಿ ನೀಡ್ರಿ.
ನೀಡಿದ್ರು.
ಈ ಉದ್ದನ ಹುಡುಗಿಗೆ ಒಂದು ಉಂಡಿ ನೀಡ್ರಿ ಬಿಸಿನಾದ ಆಕಿಗೆ.
ಹೌ ಹೌದ್ರಿ.
ಈಕೇನ್ ಮಾಡಿಳು?
ಏನ್ ಮಾಡ್ಯಾಳ?
ಕಟಪಟ ಮಾಡಿಳ ಈಕಿ.
ಏನ್ ಮಾಡ್ಯಾಳ್ರಿ?
ಕಟಪಟ ಮಾಡಿ ಹಿರಿಯರು ಒಂದ ನೀಡಂದರು, ಒಂದ ನನಗೇನು ಗಾವ ಆಗುದಿಲ್ಲ, ಹೊಟ್ಟೆ ತುಂಬುದಿಲ್ಲ, ಇನ್ನೊಂದು ತಿನ್ಬೇಕಂತೇಳಿ ಕಟಪಟ ಮಾಡಿದ.
ಹೌದು. ಹಾ ಹಾ. ಏನ್ ಮಾಡ್ಯಾಳ?
ಇನ್ನೊಂದು ತಿನ್ಬೇಕಂತ ಕಟಪಟ ಮಾಡಿ ನೀಡಿದಂತ ಉಂಡಿ ತೆಗೆದು ಕುಂಡಿ ಹಿಂದಿಟ್ಕೊಂಡು ಕೂತ್ಲಿ.
ಸಬಾಸ್. ಹೌದ್ರಿ.
ನೀಡಿದಂತ ಉಂಡಿ ತೆಗೆದು ಕುಂಡಿ ಹಿಂದಿಟ್ಕೊಂಡು ಕೂತ್ಲು.
ಹೌದ್ರಿ.
ಅವಾಗ ಹಿರಿಯರ ಪ್ರಸಾದ ಬಂದ ತಿನ್ನ, ಅಮ್ಮನ ಪ್ರಸಾದ ಮಾಡ್ರಿ ಊಟ ಮಾಡ್ರಿ ಅಂದ್ರು.
ತಗೋರಿ.
ಈಕೆ ಯಾವ ಜಗಳ ತೆಗೆದಳಿಕಿ, ನನಗೆ ಉಂಡಿನೇ ನೀಡಿಲ್ರಿ ನೋಡ್ರಿ ಇಲ್ಲಿ ಹೆಂಗ್ ತಿನ್ಲಿ ನಾನು.
ಏನತ್ರಿ? ಹೆಂಗ್ ಊಟ ಮಾಡ್ರಿ ಅಂದ್ರು.
ಏ ಓಡಾಡ ಓಡ್ ನಮ್ಮ ಹಿರಿಯರ್ ಬೇದ್ರ, ನಮ್ಮ ಬಾಬು ಕಾಕ ಬೇದ, ಏ ಪಾಪ ಬಿಸಿನಾಳ ಹುಡುಗಿ ಹಸದು ಬಂದೈತಿ, ಸಡ್ಡು ಬಡಬಾರ್ದು ಹಸದೈತಿ ಅದು, ಪಾಪ ಉಂಡಿ ನೀಡಾಕ್ರ ಉಂಡಿ ನೀಡಿಲ್ಲ ಅಂತ ಅದಕ್ಕಂದ್ರು.
ಏನತ್ರಿ? ಹಾ ಹಾ. ಹೌದು. ಹಸ್ತೈತಿ. ಹೌದು.
ನಮ್ಮ ಓಡಾಡ ಹುಡುಗರು ಬಾ ಜಾಬತ್ತಿದ್ದು ಜಾಬದಿದ್ದು ಜಾಬದ್ ಜಾಬದಿದ್ದು ಜಾಬದಿದ್ದು.
ಏ ನನಗತೆ ಜಾಬಾತಿದ್ರ ಅವ್ರೆಲ್ಲ ಮ್ಯಾಕ್ ಕೂತಾರ ನೋಡಲ್ಲಿ. ಹಾ ಹೌದ್ರಲೆ.
ಅವಾಗ ಈಗ ಕುಂಡಿಯಿಂದ ತೆಗೆದಿಟ್ಕೊಂಡು ನೋಡಿದ್ರು ಅವ್ರು.
ಹಾ ಹಾ. ನೋಡಿದ್ರಲೆ.
ನೋಡಿ ಕಿಶಿನ ಈಗ ಕುಂಡಿಯಿಂದ ತೆಗೆದಿಟ್ಕೊಂಡು ಬಾತ್ ನಮ್ಮ ಕಡೆ ಉಂಡಿ ಎಲ್ಲ ಆಗ್ಯಾವ್ರಿ ಅಂದ್ರ ಅವ್ರು.
ಹಾ ಹಾ. ಆಗ್ಯಾರ ತೋರಿ ಪರ್ಸಾದ.
ಪ್ರಸಾದ್ ತೋರಿ ನಾ ಆಗ್ಯಾವ ಅಂದ್ರು.
ಹೌದು.
ಆಕಿ ಕಟಪಟ ಮಾಡ್ಯಾರ ಮತ್ತೆ.
ಏನಂತ?
ಆದ್ರೆ ಯಾಕೆ ಆಗೋಲ್ಕ್ ಬಿಡ್ಲ, ಕುಂಡಿ ಇದಾರ ಒಂದ್ ಐತಿ ಇದನ್ನಾರ ತಿನ್ಬೇಕಂತೇಳಿ ಹಗಾರ್ಕ ಕುಂಡಿ ಹಿಂದಿನ ಉಂಡಿ ತಿನ್ಬೇಕಂತ ಹಗಾರ್ಕ ಕುಂಡಿ ಹಿಂದ ಕೈ ಹಾಕ್ತಾರ್ರಿ.
ಯಾವ್ದ? ಹೌದ್ರಿ.
ಕುಂಡಿ ಹಿಂದಿನ ಉಂಡಿ ಹಂದಿ ಓದ್ ಬಿಟ್ಟಿತ್ರಿ.
ಸಬಾಷ್.
ನೀ ಎಲ್ಲ ಕಟಪಟ ಮಾಡಿ ಕುಂಡಿ ಹಿಂದ್ ಇಟ್ಕೊಂಡ್ ಕೂತಿ, ಕಟಪಟ ಮಾಡಿ ಕುಂಡಿ ಹಿಂದ್ ಇಟ್ಕೊಂಡ್ ಕೂತಿ, ನಿನಗೆ ಹಿಂದಿಂದು ಸಿಗ್ಲಿಲ್ಲ.
ಎಟ್ ಕರೆ. ಆಹಾ. ನಿನ್ನ ಮುಂದಿಂದು ಸಿಗಲಿಲ್ಲ. ನಿನ್ನ ಹಣಿ ಬಾ, ನಿನ್ನ ಕಟಪಟ, ನಿನ್ನ ಹಣಿ ಬರ್ದ ಬರ್ದಿಲ್ಲ, ಅದು ಉಂಡಿ ತಿನ್ನೋದ ಬರ್ದಿಲ್ಲ.
ಎಂತ ಅದ ಎಂತ ಅದ ಕಟಪಟ ನಿನ್ನ ಹಣಿಬಾರ್ದಾಗ ಉಂಡಿ ತಿನ್ನೋದು ಬರ್ದಿಲ್ಲ. ಆ ಹಂದಿ ಹಣಿಬಾರ್ದಾಗ ಬರ್ದಾನ ಪರಮ
ಸೋಮ
ಮೈಕ್ ಸೆಟ್ ಬಾಡಿಗೆ ತಂದಿದ್ ಗಪ್ಪ.
ಕಾಕ ನೆಟ್ಟಗ ಹೇಳತ್ತನಕ್ಕಿಗೆ ಉದ್ದನಕ್ಕಿಗೆ ಅಲ್ಲಿ ಗುರುಗಳು ಕೂತಾರ, ಅವ್ರಿಗೆ ಹೇಳತ್ತೀನಿ.
ಹಾ, ಯಾವ ಕಾಕ ಗುರುಗಳು ಕೂತಾನ ಇರ್ಲಿ.
ಹ್ಮ್.
ಅದಕ್ಕೆ ತಪ್ಪು ಮಾತಾಡುದು ಬೇಡ, ಇದ್ದದ ವಿಷಯ ನೇರವಾಗಿ ಮಾತಾಡ.
ಬ್ಯಾಡ ಮಾತಾಡ. ನಿನ್ನ ಹೆಣ್ಣು ಬ್ಯಾ ಸುತ್ತ ಹಿಂಡಿನ ಇದ್ರ ನಿನ್ನ ಕೂಬೇನ ಇದ್ರ ಆಗಿ ಹೋಲ್ ನಿಂದ.
ಹಾ, ನೀ ಹಗಲೆಲ್ಲ ತಿಂತೀನಿ ಅನ್ಬೇಡ ಅಂತ ಹೇಳಿಲ್ಲ ನಾನು.
ಏ ಮಂಗಳಾರತಿ ಆಗುತ್ತಾನ ಬಿಡು ಮಗ ಅಲ್ಲ.
ಹೋಲ್ ಹೋಲ್ ಬಿಡು, ಇಟ್ಟೆಲ್ಲ ತಿಂಡಿಲಿ ಮಾತಾಡ್ತಿ, ನಿನ್ ಮೂಗ್ ಯಾಕೆ ಮಾಡೈತಿ?
ಹಾ ಹೌದ್ ಮತ್ತ. ಎಲ್ಲ
ಹಿರಿಯಾರು ಕೇಳ್ತಾನ
ಏಸಿ
ಅವ ಬೀರುವಣ್ಣ ಕೇಳ್ತಾನೆ ಯೂಟ್ಯೂಬ್ ಚಾನಲ್ ಮಾಲಕ್
ಇವನ್ ಕೈಯ ಸಿಕ್ಕಾತ್ರಿ, ಈ ಮಾಸ್ತರ್ ಕೈಯ ಸಿಕ್ಕ.
ಮಣವಾಡದಾಗ ಬಂದ.
ಹಾ ಅಟ್ಟ ಅಲ್ಲಪ್ಪ, ನಾನ್ ಇಟ್ಟೆಲ್ಲ ನೀ ಚೌಕಾಸಿ ಮಾಡಾಕತ್ತಿ, ನೀ ಯಾಕಿಟ್ ಕಾರ್ಗದಿ ಓ ಪುಣ್ಯಾತ್ಮ.
ಹಾ ಹಾ ಮಾಯಕಿಟ್
ಇವು ಆ ಇಟ್ಟೋಬಾ
ನಮ್ ಪಾರ್ಟಿ ನಮ್ಮ ಮ್ಯಾಲ ನಮ್ಮ ಪಾರ್ಟಿ ಮ್ಯಾಲ ಕೂತ ತಿನ್ನ ಸಿಗದಿಲ್ಲ, ಅದು ಇನ್ನ ಆವಾಜ್ ಬಂದಿಲ್ಲ ಅದ್ರದ್ದು.
ಇದ್ರಲ್ಲ ಬರ್ತೇನ.
ಅಲ್ಲ ನನಗ್ ಕೇಳ್ತೀನಿ ಯಾಕೆ ಕರ್ಗದಿ ಅಂತ.
ಹಾ ನೀ ಯಾಕೆ ಕರ್ಗದಿ?
ನಾ ಯಾಕೆ ಕರ್ಗದನ್ ಗೊತ್ತಾನ?
ಯಾಕಪ್ಪ?
ನಾ ಹಣಮಂತಿಯವ್ರಿಗೆ ಹುಟ್ಟೇನಿ, ಅದಕ್ಕೆ ಕರ್ಗದನ್ನೆ.
ಅಲ್ಲ ನಿನ್ನ ಕರಿ ಬೀಜನ ಹಾಡಿ.
ಅದಕ್ಕೆ ಗರ್ವಗಣಿಯ ನಡೆಸಿ ಮರುವ ಮಿಣಿಯ ಹುಡಿ
ಹಾ ಹಾ. ಅದರ ಮ್ಯಾಲ ಹತ್ತಿ ನಲದಾಡದಿ, ತೆಳಗ ಜೋತಿ ಆಡಿದಿ, ಬಡ್ಡ್ಯಾಗ ಬಿದ್ದ ವಾದ್ಯಾಡದಿ.
ಬಡ್ಸ್ಕೋತೀನಿ.
ಯಾಕಪ್ಪ?
ಮತ್ ಬಡ್ಡ್ಯಾಗ ಬಿದ್ದು ಒದ್ದಾಡಿದಾರೆ ಕೇಳ್ತಾರ ನೋಡು.
ಹಾ
ಬಡ್ಡ್ಯಾಗ ಬಿದ್ದು ಒದ್ದಾಡಿದಿರ್ತಕ್ಕಂಥ ಮಾತಿನ ತಾತ್ಪರ್ಯ ಏನೈತೆ ಅಂದ್ರ, ಈ ಸಂಸಾರ ಅನ್ನತಕ್ಕಂಥ ಮಾಯಾದ ಪ್ರಪಂಚದ ಬಡ್ಡ್ಯಾಗ ಬಿದ್ದು ಒದ್ದಾಡ್ಲಾಕತ್ತೀವಿ.
ಏನೈತ್ರಿಪ್ಪ? ನಾನು ಅದನ್ನ ಹೇಳಿನಿ.
ನೀ ಹಂಗ ಹೇಳುವಲ್ಲಿ ನೀ ಮುಗಮ ಮಾತಾಡಕ್ತಿ, ಬಡ್ಡ್ಯಾಗ ಬಿದ್ದು ಬಡ್ಡ್ಯಾಗ ಬಿದ್ದು.
ಹಾ ಇಲ್ಲಪ್ಪ.
ಅದಕ್ಕೆ ಈ ಪ್ರಪಂಚದೊಳಗ ನಾವು ನೀವು ಎಲ್ಲಾರು ಬಿದ್ದು ಒದ್ದಾಡ್ಲಾಕತ್ತೀವಿ.
ಹಾ ಹಾ ಹಾ. ಹೌದ್ರಲ್ಲ.
ಈ ಪ್ರಪಂಚವನ್ನು ಬಿಡಬೇಕಾದ್ರೆ ಪಾರಮಾತ್ಮದ ಹಾದಿ ಹಿಡಿಬೇಕಾಗೆ.
ಏನ್ ಮಾಡ್ಬೇಕಾ? ಪರಮಾತ್ಮನ ಧ್ಯಾನ ಮಾಡ್ಬೇಕಾಗೈತಿ.
ಅದನ್ನ ವಿಚಾರ ಮಾಡ್ಲ.
ತಿಳ್ಕೊಂಡ್ ಮಾತಾಡ್ಲ.
ಆ
ಹಾ ತಾಯಿ ಅಂದ್ರ ದೊಡ್ಡಕ್ಕಿದಾಳತ್ತ, ತಾಯಿದಿಂದನ ಎಲ್ಲ ಅರು ಬಂದೈತೆ, ತರ್ಕ ಬಂದೈತೆ ಅತ್ತ ಅವ್ವ ಹೇಳ್ತಾಳ್ರಿ.
ಹಾ ಹೌದು, ಇರ್ಲಿ ವಿಚಾರ ತಿಳ್ಕೊ.
ಹಾ
ಇನ್ನೂ ಒಂದು ಕ್ವಶನ್ ಕೇಳಿದ್ರು ಅವರು ಹಾಡಿನೊಳಗ.
ಏನ್ ಕೇಳ್ತಾರಿ? ಸತ್ತು ಸಾಯ್ದಂಗೇರ, ಎದ್ದು ಸತ್ತಂಗಿರ್ಬ್ಯಾಡ.
ಹಾ, ಸತ್ತು ಹೋಗುದ ಹಾವಿನಂಗೆ ಹರಿದಾಡಿ, ಕೈಗೆ ಸೌಡ ಇರ್ಲಿಕ್ಕಂದ್ರ ಬಾಯಿಗೆ ಏನದಾಡಿ
ಹಾ ಹಾ. ಲಕ್ಷ ಕೋಡು.
ನಿಮ್ಮ ಗುರುವಿನ ಕಡೆ.
ಹೌದ್ರಲ್ಲೇ
ಅಲ್ಲ, ಲಕ್ಷ ಕೊಡು ನಿಮ್ಮ ಗುರುವಿನ ಕಡೆ ಅಂದಿ, ಗುರುತಾಯಿ ಕಡೆ ಕೊಡೋಣ ಬೇಕಾಗಿತ್ಲ.
ಹೇಳ್ತಿ. ಹಾ, ಅವ್ವನ್ ಕಡೆ ಕೊಡನ್ ಬೇಕಲ್ಲ.
ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡ್ದು ಬೇಡ ಹುಡುಗಿ.
ಹಾ ಹಾ. ಬ್ಯಾಡ ಹುಡುಗಿ ಅಲ್ಲ.
ವಿಚಾರ ತಿಳ್ಕೊ.
ಹಾ ಹಾ.
ಇವತ್ತು ನೋಡ, ಆ ಸತ್ರು ಕೂಡ ಇದ್ದಂಗೆ ಯಾರ್ದಾರ ಬಂದ್ ನಮ್ಮ ಯಾರಪ್ಪ ಅಂದ್ರ ಬಬಲಾದಿ ಸದಾಶಿವಪ್ಪ.
ಯಾರದಾರಪ್ಪ? ಯಾರೀ? ಹಾ, ಅವನು ಅದಲ್ಲ.
ಆ ಸತ್ರು ಕೂಡ ಇದ್ದಂಗ ನಾನು ಅವನ ಕೀರ್ತಿ ಅಜರಾಮರವಾಗಿ ಉಳ್ದೈತಿ.
ಎಲ್ಲಿದಿಂದ ಎಲ್ಲಿ ತನ ಉಳ್ದೈತಿ?
ಇದು ಅಲ್ಲ, ಸತ್ರು ಕೂಡ ಇದ್ದಂಗ ಯಾರ್ದಾರಪ್ಪ ಅಂದ್ರ ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟಂತವ್ರು ಯಾರಪ್ಪ ಅಂದ್ರ ಸ್ವಾಮಿ ವಿವೇಕಾನಂದ ಸ್ವಾಮೀಜಿ ಅವರು.
ಹಾ ಹಾ. ಯಾರದಾರ? ಹೌದ್ರಲ್ಲೇ?
ಸ್ವಾಮಿ ವಿವೇಕಾನಂದನ ಗುರು ಯಾರಪ್ಪ ಅಂದ್ರ ರಾಮಕೃಷ್ಣ ಪರಮಹಂಸರು.
ಹೌದುವಾ?
ಒಂದಾನ ಒಂದು ಕಾಲಕ್ಕೆ ಅಮೆರಿಕಕ್ಕೆ ಹೋಗಿದ್ರತ್ತ.
ಹೌದ್ರಿ.
ಆ ಅಮೆರಿಕದೊಳಗೆ ಒಬ್ಬಾಕಿ ಹೆಣ್ಣು ಮಗಳು ಕೇಳ್ತಾಳಂತ, ಸ್ವಾಮೀಜಿ ನಿಮ್ಮಲ್ಲಿ ಸಾಮರ್ಥ್ಯ ಬಾಳ ಐತಿ, ನೀವು ನನ್ನ ಮದುವೆ ಆಗ್ಬೇಕು.
ಏನಂತ ಕೇಳ್ತಾಳ? ಹಾ ಹಾ. ಬಹಳ ಐತಿ. ಆಗ ನನ್ನ ಮದ್ವಿ.
ಆ ನೀವು ನನ್ನ ಮದುವೆ ಆಗ್ಬೇಕು, ನಿಮ್ಮಂತದ ಮಗ ನನ್ನ ಹೊಟ್ಟೆ ಒಳಗೆ ಹುಟ್ಟಬೇಕಂತೇಳಿ ಸ್ವಾಮಿ ವಿವೇಕಾನಂದನವ್ರನ್ನ ಆ ಹೆಣ್ಣು ಮಗಳು ಕೇಳ್ತಾಳ, ಅಮೆರಿಕದ ಹೆಣ್ಣು ಮಗಳು.
ಹೌದು. ಹೌದ್ರಿ. ಕೇಳ್ತಾಳ. ಹೌದ್ರಿ.
ಅವಾಗ ಹೇಳ್ತಾನ ಸ್ವಾಮೀಜಿ ಅವರು, ನೋಡ್ತಾಯಿ ಏನ್ ನಾವು ನೋಡ್ತಾಯಿ, ನನ್ನ ಮದುವೆಯಾಗಿ ನನ್ನಂತದ ಮಗನ ಹಡಿಬೇಕಂತ ನಿನಗೆ ಆಸೆ ಐತೆ, ಇನ್ನು ಮುಂದೆ ನನ್ನಂತದ ಮಗ ಹುಟ್ಟುದು ಬಹಳ ದುರ್ಲಭ ಐತಿ, ಹುಟ್ಟಕ್ ಸಾಧ್ಯ ಇಲ್ಲ.
ಏನತ್ರಿ? ಹಾ ಹಾ. ನೋಡು, ನಿನಗೆಲ್ಲ ಆಸೆ ಆಗೈತೆ. ಹೌದ್ರಿ. ಇಲ್ಲ.
ನನ್ನ ಮದುವೆಯಾಗಿ ನನ್ನಂತದ ಮಗನ ಹಡಿತೀನಂತಿಲ್ಲ, ಮತ್ತೆ ನನ್ನಂತದ ಮಗನ ಹಡಿತೀನಿ ಅಂದ್ರ ನಾನೇ ನಿನಗ ಮಗ ಆಗಿರ್ತಲ್ಲ ನನ್ನ.
ಹಾ ಹಾ. ಸಬಾಷ್, ಎಂತ ಗುಣ ಆಯ್ತು ನೋಡ ಅವನ್ ತೇಲಿ.
ನೋಡ ಅವನಲ್ಲಿ ಅಂತ ಸಾಮರ್ಥ್ಯ ಐತಿ. ಮತ್ತೆ ನೀವು ಮದುವೆ ಆಗಂದ್ರೆ ಬಿಟ್ರಿ ಹೆಣ್ಮಕ್ಳು, ಏ ನೀ ನಾನು ತೆಗೆದೀಗ ವಿಚಾರ ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡ್ದು ಬೇಡ.
ಯಾಕೆ ಯಾವ ಹೇಳಿನಿ. ಹಾ ಹಾ. ತಿಳಿಲಾರ್ದ ಮಾತಾಡಿ ನಿನ್ನ ಪಡ್ಕಿನ ಹಡ್ಡಿ ಬಿಡುದ ಇಲ್ಲಿ ನಿನ್ನ.
ಸತ್ರು ಕೂಡ ಇದ್ದಂಗ ಅದಾರ ಅವ್ರ.
ಅದಾರ್ಲ.
ಹಾ, ಹಿಂಗ ಯಾರ್ದಾರ ನಿಮ್ಮೊಳಗೆ ನೋಡ.
ಏ ಹಾ.
ಇದು ಅಲ್ಲ, ಸತ್ರು ಕೂಡ ಇದ್ದಂಗ ಬಿಜಾಪುರ ಜಿಲ್ಲೆದೊಳಗ ಕಲಿಬಿಗದಾಗ ನಡೆದಾಡ್ತಕ್ಕಂತ ದೇವರ ಎನಿಸ್ಕೊಂಡ್ರು ಬಿಜಾಪುರ ಸಿದ್ದೇಶ್ವರ ಸ್ವಾಮೀಜಿ ಅಪ್ಪಾಜಿ ಅವರು.
ಹೌದ. ಅಂತಾರ ಧ್ಯಾನ ಮಾಡ್ಲ, ಗೆಳತ್ಯಾನ ಮಾಡ.
ಅಂತವ್ರ ಜ್ಞಾನ ಮಾಡ. ಹಾ, ಅವ್ರು ಉಡುವಂತ ಅಂಗಿಗೆ ಕಿಶೆಯನ್ನ ಹಚ್ಚಲಿಲ್ಲ ಅವರು.
ಹಾ ಹೌದ. ಕಿಸಿ ಹಚ್ಚಿದ್ರ.
ಎಲ್ಲಿದ ಎಲ್ಲಿದನ ಎಲ್ಲಿಂದ ಎಲ್ಲಿತನ ಅವರು ದೇಹದೊಳಗಿನ ಜೀವ ಹೋಗುತ್ತನ ಅವ್ರ ಅಂಗಿಗೆ ಕಿಶೆ ಹಚ್ಚಲಿಲ್ಲ.
ಹಾ ಹೌದು. ಹೌದು ಹೌದ.
ಅಂತವ್ರಿಗೆ ಹೇಳ್ತಾನೆ ಮಾಡು.
ಅಂತಾರ ಧ್ಯಾನ ಮಾಡ.
ಇದು ಇದು ಅಲ್ಲ, ಹುಬ್ಬಳ್ಳಿ ಸಿದ್ದಾರೂಢರು ಆರನ್ನು ಒಳಿದು ಮೂರನ್ನು ತಿಳಿದು ಜಗತ್ತಿನಾಗ ಆರೋಟಾಗಿ ಉಳಿದ್ರು.
ಹಾ ಹೌದ್ರಿ. ಉಳದಾರ.
ಅಂತವ್ರಿಗೆ ಹೇಳ್ತಾನೆ ಮಾಡ.
ಅಂತಾರ ಧ್ಯಾನ ಮಾಡ.
ಈ ಕರಿತಲಿ ಮಾನವರು ಸಿದ್ದಾರೂಢ ತಲಿ ಮೇಲೆ ಬೆಂಕಿ ಹಚ್ಚಿದ್ರತ್ರಿ, ಬೆಂಕಿ ಕೆಂಡನ ಹಚ್ಚಿದ್ರಂತ.
ಹೌದ್ರಿ. ಹೌದು.
ಅದನ್ನೆಲ್ಲಾ ಸಹಿಸ್ಕೊಂಡು ಈ ಜಗತ್ತು ಉದ್ಧಾರವನ್ನ ಮಾಡಿದ್ರು ಕಲಿವಿಗದಾಗ ಬಂದ ಸಿದ್ದಾರೂಢರು.
ಹಾ ಹಾ. ಯಾರು ಮಾಡಿದರು? ಹೌದ್ರಲಿ.
ಅಂತವ್ರಿಗೆ ಹೇಳ್ತಾನೆ ಮಾಡುದು.
ಅಂತಾರ ಧ್ಯಾನ ಮಾಡೋನು.
ಮತ್ತ ಅಂತವ್ರಿಗೆ ಹೇಳ್ತಾನೆ ಮಾಡೋದು ಬಿಟ್ಟೆ ಆ ನಿತ್ಯಾನಂದ ಸ್ವಾಮೀಜಿ ಅಂತವ್ರಿಗೆ ಹೇಳ್ತಾನೆ ಮಾಡ್ರಿ, ನಮಗೇನು ಸಿಗ್ತೈತಿ?
ಹಾ ಹಾ. ಅಲ್ಲ, ನಿತ್ಯಾನಂದ ಸ್ವಾಮೀಜಿ ಸುಮಾರು ಹತ್ತಿರ ನೀವು.
ಮತ್ತೆ ಹೆಂಗಿದ್ದ?
ಸುಮಾರಲ್ಲ ಅವ್.
ಚಲೋ ಇದ್ದಾನ?
ಚಲೋ ಸಾಧು ಶ್ರೇಷ್ಠವಾದ ಗುರು ಇದ್ದಾವ.
ಹೌದ.
ಈಗೇನ್ ಹಾಡಾಕ್ ಬಂದಾರಲ್ಲ ಇಂಥ ಹೆಣ್ಮಕ್ಳು ಹೋಗಿ ಗುರುವೇ ನಿಮ್ಮ ಸೇವಾ ಮಾಡ್ತಾನ, ನಿಮ್ಮ ಪಾದ ಪೂಜೆ ಮಾಡ್ತಾನ ಅಂತ ಹೇಳಿ ಅವನ ಕೈ ಹಿಚ್ಚಿ ಕಾಲಿಚ್ಚಿ ಕಾಲಿಚ್ಚಿ ಗಿಲ್ಲಿಚ್ಚಿ ಸತ್ಯನಾಶ ಮಾಡಿದ್ರು.
ಹಾ, ಏನ್ ಮಾಡಿದ ನಿನ್ನ ಅತ್ ಹೇಳಿ
ಯಪ್ಪ, ನಿತ್ಯನಾಥ ಸ್ವಾಮಿ ಅಳಗಾಲ ಹಿಡ್ದಾರ ಇಂಥ ಹೆಣ್ಮಕ್ಳ.
ನಿತ್ಯಾನಂದ ಸ್ವಾಮಿ ಅಳಗಾಲ ಹಿಡಿದ್ರ ಎಲ್ಲಾರ ಯಾಕೆ ಹಿಚ್ಕೊಳಕ್ ಸುಮ್ಮನೆ ಇರ್ಬೇಕಲ್ಲ ನೀವು.
ಹೆಂಗ್ ಸುಮ್ಮಿರ್ತಾನ?
ಸುದ್ದಿ.
ಅದಕ್ಕ ಅದಕ್ಕ ಇವತ್ತಿನ ದಿವಸ ನೀ ಮಾಡುವಂತ ಆಟ ಹಿಂಗೈತಿ.
ಹಾ ಹಾ ಹೌದ ನೋಡು, ನಿಂದು ಏನು ಕೆಲಸ ಇಲ್ಲ, ನಿಂದ ಬಲಿ ಮುಂದಟ್ಟ ಕಾರ್ಬಾರ್ ಹೆಣ್ಣಂದ್ರ ಎದ್ದಂಗ ನೀ
ಹಾ, ನೀನೊಂದು ಮಸಿಯಾರಿ ಬಿದ್ದಂಗ ನೀ ಪರಮಾತ್ಮನ ಕೈ ಒಳಗಿನ ಗೊಂಬಿನಿ.
ಎದ್ದಂಗ ಅಟ್ಟ ಕೆಲಸ.
ಅವ ಹೆಂಗ ಆಡಿಸ್ತಾನಲ್ಲ ಹಂಗ ಆಡೋದೊಂದ ಕೆಲಸ.
ಅವನು ಸೂತ್ರದಾಗಿನ ಗೊಂಬೆ ಇದ್ದಂಗ ನಾವು.
ಒಟ್ಟ ನೋಡ ಅವನು ಶೇಟದಾಗ ಗೊಂಬೆ,
ಶೇಟ್ರದಾನ ಗೊಂಬೆ ಅಲ್ಲಪ್ಪ, ಸೂತ್ರದಾಗಿಂದ ಗೊಂಬೆ
ಹಾ ಸೂತ್ರದ ಅವನ ಕೈ ಅವನ ಕೈ ಒಳಗಿನ ಸೂತ್ರದ ಗೊಂಬೆಗಳ ನಾವು.
ಗೊಂಬೆಗಳ ನಾವ.
ಹೌದಿಲ್ಲ?
ಹೌದ.
ಅದಕ್ಕಾಗಿ ನೀ ಬಹಳ ಮಾತಾಡೋದು ಬೇಡ.
ಹಾ, ಬಾಳ ಮಾತಾಡೋದು ಬೇಡ ಅಂದೆ ಅಂದ್ರ ನಾ ಬಿಡೋದಲ್ಲ.
ನಾ ಮಾಸ್ತರ್ ಒಬ್ಬ ಬಂದ ನಾ ಮಗಗೆ ಹೇಳ್ತೇನೆ ನಾನು, ಜಗತ್ತಿನಾಗ ಹೆಣ್ಣು ಬೆಳೆಸಾಕ ಬಂದಿ ಮಾಸ್ತರ, ಇವತ್ತು ನೀ ಎಂತ ಹೆಣ್ಣು ಬೆಳೆಸ್ಬೇಕು, ಎಂತ ಹೆಣ್ಣು ಬೆಳೆಸ್ಬೇಕು, ಆ ಎಂತ ಹೆಣ್ಣು ಹೆಳ್ಸ ಬೆಳೆಸ್ಬೇಕಂದ್ರ
ಬರ್ತಾರ. ಹೌದು, ಯಾರನ್ನ ಬೆಳೆಸ್ತಾರ ಬೆಳೆಸ್ರಲೆ ಹೇಳ್ತಾರ. ಕೊಳ್ಳ ಗುಳದಾಳ ಇರಬಾರ್ದು ನೋಡ್ತಮ್ಮ.
ಕೊಳ್ಳಾಗ ಗುಳದಾಳಿ ಕಟ್ಲಾರ್ದಂತ ದೇವತಿ ಗುಡಿ ಕಟ್ಟಿ ಪೂಜೆ ಆಗಿರ್ಬೇಕು.
ಎಲ್ಲಾರನು ಯಾರನ್ನ ಬೆಳೆಸ್ತಿ ಬೆಳಸ.
ಬೆಳಸ್.
ಒಟ್ಟ ಹೆಣ್ಣು ಇಂಥದ್ರಾಗ ಹೆಚ್ಚೈತಿ.
ಹಾ ಹಾ,
ಈಕಿಗೆ ತಾಳಿ ಕಟ್ಟಿಲ್ಲ, ಅಪ್ಪನ ಸನೇಕ್ ಹೋಗಿಲ್ಲ, ನಾವು ಬಸರಾಗಿ ಹಡ್ದಿವಿ ಅನ್ನೋ ಹಂಗಿದ್ರ ಬಾ.
ನೀ ನಾನು ಬಂದು ಬಸರು ಮಾಡಿ ಅಂತ ಎಲ್ಲ ಬಿಟ್ಟು ಏನ್ ಹೇಳಾಕ ಬರುದಿಲ್ಲ ನಿಂದು.
ಸುಮ್ಮನೆ ಹಂಗೆ ಹೇಳ.
ಅದಕ್ಕೆ ನೋಡ್ರಿ ವಿಚಾರ ತಿಳ್ಕೊರಿ.
ಹಾ ಹಾ
ನೋಡ, ಕೊಳ್ಳಾಗ ತಾಳಿ ಕಟ್ಲಾರ್ದಂತ ದೇವತಿ ಗುಡಿ ಕಟ್ಟಿ ಪೂಜೆ ಆಗಿರ್ಬೇಕು.
ಆಗಿರ್ಬೇಕ್ರಲ್ಲೇ.
ನೋಡ, ನಮ್ಮಪ್ಪ ನಿನ್ನ ಮದುವೆ ಆಗುವಾಗ ನಿನ್ನ ಕೊಳ್ಳಾಗ ತಾಳಿ ಕಟ್ಟ್ಯಾನ, ಹಣಿ ಮೇಲೆ ಕುಂಕುಮ ಇಟ್ಟಾನ, ಕೈಯಾಗ ಹಸಿರು ಬಳಿ ತೋರಿಸ್ಯಾನ, ಕಾಲಾಗ ಪಿಲ್ಲಿ ಹಾಕ್ಸ್ಯಾನ, ಮೂಗುನೊಳಗ ಮೂಗುತಿ ಕೊಟ್ಟಾನ.
ಹೌದು, ಕಟ್ ಹೌದು ಹಾಕ್ಯಾನ್ರಲ್ಲೇ. ಹೌದು, ಕೂಣ ಐತಿ ಐತ್ರಲ್ಲೇ.
ನಮ್ಮ ಅಪ್ಪ ಸಾಯುವರೆಗೆ ನಿನ್ನ ಮ್ಯಾಲ ಕೂಣ ಐತಿ. ಯಾಕ್ರಿ ಯಾರ? ಆ ನಮ್ಮಪ್ಪ ಸಾಯುವರೆಗೆ ನಿನ್ನ ಮ್ಯಾಲ ಕೂಣ ಹೆಂಗೈತ್ಲ, ಹಂಗ ನೀನು ನಮ್ಮಪ್ಪನ ಮದುವೆ ಆಗುವಾಗ ನಮ್ಮಪ್ಪಗೆ ನೀ ಏನು ಕೂಣ ಕೊಟ್ಟಿ, ನೀ ಸಾಯುವರೆಗೆ ನಮ್ಮಪ್ಪನ ಮೇಲೆ ಏನು ಕೂಣ?
ಹೌದ. ಹಾ ಹಾ ಹೌದ. ಏನಾಯ್ತ್ರಿ?
ಹಾ
ನಿಂದ ಏನ್ ಕೂಣ ಐತಿ?
ಬೇಕಲ್ಲ?
ಏನ ಏನ್ ಕೂಣ ಕೊಟ್ಟಾಳ ಅಪ್ಪಾಗತಿ ಇಷ್ಟ ಮಂದಿದಾರ ಅಪ್ಪಗಳ.
ಹಾ ನೋಡ, ಇವತ್ತಿಟ್ಟ ಮಂದ್ಯಾಗ ನನ್ನ ಹೆಂಡತಿ ಕೂತಿದ್ರ ಅಂದ್ರ, ಆ ನನ್ನ ಹೆಂಡತಿ ಇಟ್ಟ ಮಂದ್ಯಾಗ ಕೂತಿಳ ಅಂದ್ರ ಈಕೆ ನನ್ನ ಹೆಂಡತಿ ಅಂತೇಳಿ ಆಕೆ ತುರ್ಬಾ ಹಿಡಿದು ಎಳ್ಕೊಂಡ್ ಬರ್ತೇನ್ರಿ ನಾ.
ಹೌದಲ್ಲ? ಹಾ ಹೌದ. ಹಾ ಹಾ ಹೌದು ಹೌದು, ಕರ್ಕೊಂಡ್ ಬರ್ಬೋದ್ರಲ್ಲೇ, ಅಧಿಕಾರ ಐತಿ.
ಯಾಕ್ರಿ ಕಾಕ? ಆ ಈಕೆ ನನ್ನ ಹೆಂಡತಿ ಅಂತ ತುರ್ಬಾ ಹಿಡಿದು ಎಳ್ಕೊಂಡ್ ಬರ್ತಾನ.
ಹೌದು,
ಅದ ಮಾತು ನಿನ್ನ ಗಂಡ ಇಟ್ಟು ಮಂದ್ಯಾಗ ಕೂತಿದ್ದಂದ್ರ ಮತ್ ನೀ ಏನ್ ಹಿಡಿದು ಎಳ್ಕೊಂಡ್ ಬರ್ತಿ?
ಕೂತಿದ್ರ ನೀವು ಉಮ್ಮ ಕೊಟ್ಟು ಹೇಳ್ಕೊಂಡ್ ಹೊಕ್ಕಾಕಿ ಏನಾರ ಓದಿ ಕೇಳ್ತೀಯಲ್ಲಪ್ಪ ನೀ?
ಏನ್ ಏನ್ ಹಿಡಿದು ಎಳ್ಕೊಂಡ್ ಬರ್ತಿ ನನಗೆ ಹೇಳ ಮೊದಲ.
ಆ ಅಲ್ಲಪ್ಪ, ಕೂಣ ಕೊಟ್ಟಿಲ್ಲ ಕೊಟ್ಟಿಲ್ಲ ನಾಕ್ ಹೋಗ್ಬೇಡ.
ಆ ಆ ಹಾ ಏನ್ ಕೊಟ್ಟಾರ?
ಕೂಣ ಕೊಟ್ಟಾರ ಕಾಕ. ಹಾ, ಕಾಟಾಗದಿ ಹಮ್ಕ್ಯಾಕರ್ನ ಏನಪ್ಪ ನೀ ಕಾಟಾಗ ತಂದಾರಿಲ್ಲ ಕಾಕ?
ಏನ್ ಹೊಸ ಮಲಗಿದ್ದು ಬರುವಾಗ ಬಡಸ್ಕೊಳ ಅವನು. ತಂದಾರ ತಮ್ಮ, ತಂದಾರ್ಗಿಲ್ಲ ಅವು ಕೂಣ ಆಗಂಗಿಲ್ಲ ಅವು.
ಹ್ಮ್, ಏ ಹೋಗಿರ್ಬೇಕ ಅವನ್ ಕೈಯಾಗ ಆರ್ ತಿಂಗಳ ಜಂಗ್ ಹಿಡಿದ್ ಮುಡ್ಕಾಕ.
ಆರ್ ಏ ಈ ಕಾಕಾಗಂತೂ ಕಡ ತಂದಿಲ್ಲ ಅವ್ರು, ಒಂದು ಕೌದಿ ತಂದಿಲ್ಲ ತಾಜಿ.
ಹಾ, ಈಗ
ಮತ್ತ ಅವ ಕೌದಿನ ಇದ್ದು ಅತ್ತ.
ಆಗ ಹಂಗ ಇತ್ತದ.
ಹಾ, ಜಾಡಿ ಪಟ್ಟಿ ಕೌದಿ ತಂದ ಕಾಕಾಗ.
ಹೌದು, ಹೌದ್ರಲ್ಲೇ.
ಅದಕ್ಕಾಗಿ ಹೇಳಕ್ ನಾಚಾಕ್ತೆ ನಾವು. ಅದಕ್ಕೆ ಶಾಶ್ವತವಾದಂತ ಕೂಣ ನಿನ್ನಲ್ಲಿ ಇತ್ತಂದ್ರೆ ಇದನ್ನ ಮುಂದಿನ ಬಳಕೆ ಬಿಡುಗಡೆ ಮಾಡ ಮಾಸ್ತರ್.
ಹಾ, ಇದ್ರ ಬಂದ್ ಹೇಳ.
ಮತ್ತೆ ಇಲ್ಲ ಸಲದ ಮಾತಾಡಿ ಏನ್ ಕಿನಾರ ಮಾತಾಡೋದು ಬೇಡ.
ಹಾ ಹಾ ನೋಡು, ಬಬಲಾದಿ ಸದಾಶಿವಪ್ಪ ಅಂದ್ರ ಸಾಕ್ಷಾತ್ ಪರಮಾತ್ಮನ ಅವತಾರ ಐತಿ ಅದ.
ಹಾ ಪರಮಾತ್ಮನ ಅವತಾರ.
ಹೆಂಗೈತಿ ಅಂದ್ರ ಬಬಲಾದಿ ಸದಾಶಿವಪ್ಪನ ಕೀರ್ತಿ ಬಾಳ ದೊಡ್ಡದೈತಮ್ಮ.
ಹಾ ಹೆಂಗೈತಿ?
ಪುರ್ಲ ಪುಡಿ ಪಚರ್ಕಿ ದೋಸ್ತರ ಧೇನ ಹರ್ವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ನಾ ನಿಮ್ಮ ಗಂಡ,
ನಾ ನಿಮ್ಮ ಗಂಡ ಬೆಲ್ಲ ಬೆಳತಾನ ಇವತ್ತ.
ನಾವು ನಿಮ್ಮ ಗಂಡ.
ಯಾರ ಗಂಡ?
ಹಾಡಾರ್ ಗಂಡ ನಾವು.
ಏನ್ ಆಡಕ್ಕೆ ಗಂಡ?
ಆ ಎತ್ರನಕ್ಕಿದಾಳ ಆಕಿ ಗಂಡ ನಾಯಿಂದ.
ಹಾ ಅಲ್ಲ, ನನಗಾಡ್ ಬಿಡು ನಿನಗ್ಯಾಡ್ ಬಿಡು, ನೀವು ನೀವು ಬಡ್ದಾಡಕತ್ರಿ.
ಹಾ ಹಾ
ಮತ್ ನಡ್ಬಾರ್ಕ ನಾ ಏನ್ ಮಾಡ್ಲಿ ಮತ್ತೆ? ನನಗೆ ಯಾರು ಕೊಡ್ ನಿನ್ಗೆ ಯಾರು ಕೊಡ್ ನೀನ ಐತಿ.
ಏಪ್ಪ ಮತ್ತ ನೀ ಅನ್ನಿ ನೀ ಬ್ಯಾಡ.
ಮತ್ ನಾ ನಡ್ಬಾರ್ಕ ನಾನೇನು ಬಿಟ್ಟರೆ ತೂಸಿಗಾತ್ಲ ಇದು
ಏ ನಾವಿಬ್ರು ಪಾರ್ಟ್ನರ್ ಆಗುಣ.
ಹಿಂಗಂತೆ.
ಎತ್ತರ ಅಂದ್ ಉದ್ದ ಅಂದೈತ್ಲ, ನಾನು ನೀನು ಪಾರ್ಟ್ನರ್, ನಮ್ ನಡು ಇರ್ಲಿ ಅದು.
ಹಾ ಹಾ ಬಡ್ದಾಡ್ ನಿನ್ನ ಖಲಾಸ ಮಾಡಿಬಿಡ್ತನ.
ಯಾಕ
ಅದಕ್ಕ ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡೋದು ಬೇಡ, ಹೌದಿಲ್ಲ?
ಬ್ಯಾಡ್ರಲ್ಲೇ. ಹಾ ಹೌದ
ಇವತ್ತ ನೋಡ, ಪರಮಾತ್ಮನ ಬಳಸಾಕ ನಾವು ಬಂದಿವಿ, ಆದಿಶಕ್ತಿನ ಬಳಸಾಕ ನೀವು ಬಂದಿರಿ.
ಹೌದ್ರಲ್ಲೇ. ನೀವು ಬಂದ್ರಿ ಏನ್ರಿ?
ನಾವು ಒಂದು ಮಾತು ಹೇಳ್ತನು, ಪರಮಾತ್ಮನ ಹುಟ್ಟಿಸಿದವರು ಯಾರೂ ಇಲ್ಲ.
ಹೌದು
ಹೆಂಗಪ್ಪ ಅಂದ್ರೆ ಹದಿನೆಂಟು ಪುರಾಣದಾಗ ಬರ್ದಿಟ್ಟಂತ ಮಾತ, ಪರಮಾತ್ಮನ ಹುಟ್ಟಿಸಿದವರು ಯಾರೂ ಇಲ್ಲ.
ಹೌದ್ರಿ. ಹೆಂಗ್ರಿ?
ಎತ್ತೆತ್ತಲೋ ಕತ್ತಲೋ ಕತ್ತಲೋ ಬರಿದು ಬರಿದು ತರವ ತರವ ವೇಗೆ ಅವಕಾಶವಿಲ್ಲ.
ಇಲ್ಲ.
ಇದೊಂದು ಅಜ್ಞಾನದ ಸಾಮ್ರಾಜ್ಯ.
ಸಾಮ್ರಾಜ್ಯ
ಈ ಅಜ್ಞಾನದ ಸಾಮ್ರಾಜ್ಯದ ಶೂನ್ಯದ ಬಸಿರನ್ನು ಬಗೆದು ಪೂರ್ಣಾತ್ಮನ ಪ್ರಕಟನಾದನು.
ಆದನು ಯಾರು ಇಲ್ಲ.
ಇವನನ್ನು ಹುಟ್ಟಿಸಿದವರು ಯಾರೂ ಇಲ್ಲ. ಇವನಿಗೆ ಮುಂದೆ ಸ್ವಯಂ ನಾರಾಯಣನ್ನು ನಾಮಕರಣ ಬಂದಿತ್ತು.
ಹೌದು ಹೌದ
ಆ ಇವಾಗ ಮುಂದೆ ಸ್ವಯಂ ನಾಮ ನಾರಾಯಣನ್ನು ನಾಮಕರಣ ಬಂದಿತ್ತು ಅಂತೇಳಿ ಮಚ್ಚ ಪುರಾಣ ಭಾಗ ಒಂದು ಪೇಜ್ ನಂಬರ್ ಆರು ಮಾಸ್ತರ್.
ಬಂದೈತ್ರಿ. ಹೌದ್ರಲ್ಲೇ.
ಮಚ್ಚ ಪುರಾಣದಾಗ ಪರಮಾತ್ಮನ ಹುಟ್ಟಿಸಿದವರು ಎಲ್ಲ ಬರೆದಿಟ್ಟಾರ.
ಬರ್ದಿಟ್ಟಾರ.
ನೀವು ಆದಿಶಕ್ತಿನ ಬಳಸಾಕ ಬಂದಿ ಮಾಸ್ತರ, ಆದಿಶಕ್ತಿನ ಹುಟ್ಟಿಸಿದವ್ರು ಯಾರಿಲ್ಲ ಮಗನಾತಿ ಯಾವ ಪುರಾಣದಾಗ ಬರ್ದಾರ ನನಗೆ ನೋಡು.
ಆಹಾ ಬರ್ದಾರ.
ನೀ ಆ ಕಡೆ ಹೋದಿ ಬಾ, ಮೊದಲು ಹಾಕಿ ಬೇಕು ಈಕಿ ಬೇಕು ಅನ್ನತ್ತಿದಿ.
ಹ್ಮ್ ಮತ್ತ ಹೌದ ಹಾ ಹಾ ಹೌದ್ರಿ.
ಹ ವಿಚಾರ ತಿಳ್ಕೊ, ಅದಕ್ಕೆ ಬಹಳ ಮಾತಾಡುದು ಬೇಡ. ಅದಕ್ಕೆ ಇನ್ನೊಂದು ಚೌಕ್ ಪದ ಹಾಡು.
ನೋಡ, ನೀ ಏನ್ ಕೇಳಿದಿ?
ಹಾ ಹಾ
ಪರಮಾತ್ಮನ ರೂಪ ಏನು ಲಾವಣ್ಯ ಏನಂತ ನೀ ಕೇಳಿ, ಹೌದಲ್ಲ?
ಹಾ ಹಾ
ನೀ ಕೇಳಿ ಅಂದ್ರ ಪರಮಾತ್ಮನ ನಾಮ ಇಟ್ಟಿವ.
ಹಾ ಹಾ ಆಗ್ಲಿದ್ದ.
ಮತ್ತ ನೀ ಯಾರ್ದ ಇಡ್ತಿ ಹೇಳ. ನನ್ನ ತಿಂಡಿದ್ರ ಆಗಲಿ, ಒಟ್ಟಾಕಿ ಒಬ್ಬಕ್ಕೆ ಹುಟ್ಟಿರ್ಬೇಕ.
ಹಾ
ನಮ್ಮ ಅಪ್ಪನಿಂದ ಪರಮಾತ್ಮನಿಂದ ಹುಟ್ಟಿರಬಾರ್ದ.
ಹಾ ಹಾ ನಿನ್ ಬೆಲ್ಲಾರ ಕೊಡ್ಲೇನ?
ಹಾ ಹ್ಮ್ ಬ್ಯಾಡೋ ಕರ್ಬೀಜ ಕರಿಬಿ ಎಲ್ಲ ತಿನ್ಬಾರ್ದ.
ಅದ ಆದದ್ದ ಅಲ್ಲಿ ಬೆಲ್ಲ, ಆ ಬೆಲ್ಲ ಕೊಡ್ಲಿ ಅಂತ ನೀನ್ ಬಾಯಿ ಬಾಯಿ ಕೇಳ್ತೇನೆ.
ಹೇಗ
ಅದಕ್ಕ ಇನ್ನೊಂದು ವಿಷಯ ಕೇಳ್ಯಾರ ಅವ್ರು, ಜಮಾದ ಖರ್ಚಟ್ಟಾತು.
ಹಾ ಹಾ ಏನ್ ಕೇಳ್ತಾರ್ರಿ? ಖರ್ಚಿನ್ಯಾಗ ಜಮ ಎಷ್ಟು ಉಳ್ದೈತಿ,
ಜಮಾದ ಖರ್ಚ ಖರ್ಚಿನಾಗ ಜಮಾ
ಎಷ್ಟು ಉಳ್ದೈತಿ ಕೇಳ್ಯಾರ.
ನೋಡು.
ಹಾ
ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಬಂದೀವಿ.
ಬಂದೇವ್ರಿ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬಿಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಬಂದಿಲ್ಲ.
ಹಾ ಹಾ ಹೌದು ಬಂದೇವ್ರಿ.
ಇಲ್ಲಿ ಜಮಾ ಖರ್ಚು ಆಗಬೇಕಾದ್ರೆ, ಇಲ್ಲಿ ಜಮಾ ಖರ್ಚು ಆಗ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರ ಗುರುವಿನ ಜ್ಞಾನ ಮಾಡ್ಬೇಕು.
ಏನ್ ಮಾಡ್ಬೇಕಪ್ಪ? ಏನ್ ಮಾಡ್ಬೇಕಪ್ಪ? ಹೌದ್ರಲ್ಲೇ.
ಹೌದಾ?
ಹೌದು.
ಎಲ್ಲಿಂದ ಎಲ್ಲಿ ಮಟ್ಟ ಜಮಾ ಖರ್ಚಪ್ಪ ಅಂದ್ರ ಕೃತ ತ್ರಿತ ದೋಪಾರ ಕಲಿವಿಗ ಅಂತೇಳಿ ನಾಲ್ಕು ವಿಗ ಅದಾವ.
ಎಲ್ಲಿಂದ ರೀ? ನಾಲ್ಕು ಈಗ ಆಗ್ಯಾವ್ರಿ.
ಕೃತಾವಿಗದಾಗ ಇಪ್ಪತ್ತೆಂಟು ಮಳದ ಮನುಷ್ಯರಿದ್ರು.
ಹೌದು.
ತ್ರಿತಾವಿಗಕ್ಕೆ ಬತ್ತು ಹದಿನಾಲ್ಕು ಮಳ ಉಳಿತು.
ಉಳ್ದೈತ್ರಿ
ದೋಪಾರ ವಿಗಕ್ಕೆ ಬಂದ ಕ್ಷಣಕ್ಕೆ ಏಳು ಮಳ ಉಳಿತು.
ಉಳ್ದೈತ್ರಿ.
ಈ ಕಲಿವಿಗೆ ಬಂದ ಮಳ
ಹಾ ಹಾ ಮೂರುವರೆ ಮೊಳ ಸೇರಿ ಉಳ್ದೈತಿ.
ಮೂರುವರೆ ಮಳ ನಮ್ಮ ಕೈಲಿ ನಾವು ಮಳ ಹಾಕ್ಸ್ಕೊಂಡ್ರ ಮೂರುವರೆ ಮಳ ಶರೀರ ಜಮಾ ಉಳ್ದೈತಿ.
ಹಾ ಹಾ ಉಳ್ದೈತಿ.
ಇಪ್ಪತ್ತೆಂಟರಾಗ ಇಪ್ಪತ್ನಾಲ್ಕೂವರೆ ಖರ್ಚಾಗೈತಿ.
ಖರ್ಚಾಗಿ ಹೋಗೈತಿ.
ಇಲ್ಲಿ ಉಳಿದದ್ದು ಮೂರುವರೆ ಮಳ ಶರೀರ ಜಮಾ ಉಳ್ದೈತಿ.
ಹಾ ಹೌದು.
ಇನ್ನು ಮೂರುವರೆ ಮಳದಾಗ ಇನ್ನು ಮುಂದೆ ಜಮಾ ಆರ ಮಾಡ್ಕೋ, ಖರ್ಚಾರ ಮಾಡ್ಕೋ.
ಹಾ ಹಾ. ಏನ್ ಮಾಡ್ಕೋತಿ ಮಾಡ್ಕೋ.
ಅದು ನಮಗ ಬಿಟ್ಟದ್ದಲ್ಲ, ನಿಮಗ ಬಿಟ್ಟದ್ದು.
ಹೌದ್ರಲ್ಲೇ. ಹೌದ್.
ಆ ಜಮಾದ ಖರ್ಚ, ಖರ್ಚಿನಾಗ ಜಮಾ.
ಜಮ.
ನೋಡ, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಬೃಹಸ್ಪತಿ ಗುರು ಅದಾನ.
ಗುರು ಅದಾನ.
ಅರವತ್ತಾರು ಕೋಟಿ ದೈತ್ಯರಿಗೆ ಶುಕ್ರಾಚಾರ್ಯ ಗುರು ಅದಾನ.
ಗುರು ಅದಾನ್ರಿ.
ಹೆಂಗ ಮಾಸ್ತರ, ನಿಮ್ಮ ಅವ್ವಗ ನೀ ಹುಟ್ಟಿದ್ದೆ ಅಂದ್ರ
ಹಾ ಹಾ. ನಿಮ್ಮ ತಿಂಡಿನ ಇದ್ರ
ಅಡೇ ಬಡಬ್ಯಾಡ ಸಾಯಿಲ್ ಒಟ್ಟ.
ಇಲ್ಲೇ ಬರೀ ಬರ್ತೈತ್ರಿ ನನಗ.
ಹ್ಮ್ ಇಲ್ಲೇ ಐತಿ ಒಪ್ಪ ಚೀಸ್.
ಹಾ, ಮೊದಲ ಮೊದಲ ಹೊಣಮಾಡ ಐತಿದು. ಅದಕ್ಕೆ
ಹಾ.
ನೀನು ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ನಿಮ್ಮವ್ವ ಯಾವಾಗ ಗುರು ಅದಾಳ?
ಯಾವಾಕಿ ಗುರು ಅದಿರಿ?
ಅರವತ್ತಾರು ಕೋಟಿ ದೈತ್ಯರಿಗೆ ನಿಮ್ಮ ಆಕಿ ಯಾವಾಗ ಗುರು ಅದಾಳ?
ನಿಮ್ಮ ಯಾವಾಕಿ ಅದಿರಿ?
ಹಾಕ್ ಹೊಯ್ಕ್ ಆಯ್ತು. ಹಾ, ಯಾಕಂದ್ರ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋ,
ಹಾ ಹಾ. ಅರ್ಥ ಉಳ್ಕೊಂಡ್ ಉಳ್ಕೊಂಡ್ ಬಾ
ಅರ್ಥ ಮಾಡ್ಕೊಂಡು ಉಳ್ಕೊಂಡ್ ಹೊಳ್ಕೊಂಡ್ ಹೊಡಿ.
ಬಾ.
ಹಾ, ಅದಕ್ಕ ಇಲ್ಲಿ ಇರಿಬ್ ಎಂಬತ್ನಾಲ್ಕು ಲಕ್ಷದಾಗ ಇಷ್ಟು ಖರ್ಚಾಗೈತಿ, ಇಟ್ಟು ಜಮಾ ಆಗೈತಿ.
ಹ್ಮ್ ಹೌದು. ಆಗೈತ್ರಲ್ಲ.
ಹಾ, ಇರಿಬ್ ಎಂಬತ್ನಾಲ್ಕು ಲಕ್ಷ ಜೀವನದಾಗ ಇಟ್ಟು ಖರ್ಚಾಗೈತಿ, ಇಟ್ಟು ಜಮಾ ಆಗೈತಿ ಅಂತ ನಾವ್ ಹೇಳಿವಿ.
ಹೌದು. ಹಾ. ನಿನ್ನ ಖರ್ಚ ಜಮಾ ಇಟ್ಟು ಕೇಳಿ ಹೇಳೇವ್.
ಕೂಲ ಆಗೈತಿ.
ಕುಲ ಆಗೈತ್ರಲ್ಲ.
ಇನ್ನು ಮುಂದಿನ ಪಾಳ್ಯದಾಗ ಬಂದ ಏನಂತಾಳ?
ಹಾ, ಆಕಿಗೆ ಬಂದಾಳ ನೋಡ್ರಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬ ಹ್ಮ್ ಯಾಕ ಆಗ ಯಾಕ ಬರ್ಬೇಕು?
ನಿನ್ನ ನೆನಪ ಬರತೈತಿ ನನಗೂ ನನಗ್ ಬಡಿ ಬಡಿತಾರ ಮಂದಿ.
ಈ ಕರ್ಬೀಜ.
ಅದಕ್ಕೆ ನೋಡ, ಯಾಕೆ ಬಂದ್ರ ಬಿಜಾಪುರ ಜಿಲ್ಲೆದಾಗ ಬಂದಿವಂದ್ರ ನಮ್ಮ ಅಣ್ಣಾರ ಒಬ್ರು ಇದ್ದವ್ರ ಅವ್ರು ಯೂಟ್ಯೂಬ್ದ, ಹಾ, ಬೀರು ಅಣ್ಣಾರು ಯೂಟ್ಯೂಬ್ ಚಾನಲ್ದವ್ರು ಬಿಜಾಪುರ ಜಿಲ್ಲೆದಾಗ ಎಲ್ಲಿ ಬಂದ್ರು
ಹಾ. ಹೌದು. ಯಾರ? ಹಾ, ಹೌದು. ಈ ಸಲ ನಂಬರ್ ಹಾಕಂಡ್ ನಿಂದ.
ನನ್ನ ನಂಬರ್ ಐತಿ ಬಿಡ ಅವ್ರ ಕಡೆ. ನಾನ ನಂಬರ್ ನನಗೆ ಯಾಕೆ ನಂಬರ್ ಬೇಕಾ? ಹ್ಮ್,
ಇರ್ಲಿ ಇರ್ಲಿ ಇರ್ಲಿಪ್ಪ.
ಅದಕ್ಕ ಅದಕ್ಕ ಈ ವಿಚಾರ ಬಾಳ ಅದಾವು.
ಹಾ. ಬಾ.
ಅದಕ್ಕೆ ಇನ್ನೊಂದ್ ಎರಡು ಖ್ಯಾಲಿ ಹಾಡ್ರಿ, ಹಾಡಿ ಕಿಶಿಂದ ಚಾನ್ಸ್ ಕೊಟ್ಟು ಬಿಡ್ರಿ.
ಹಾಡೋಣ್ರಿ. ಹೊಡೆಯವಲ್ಲಿ ಹೊಡೆ.
ಬಾಳ ಮಾತಾಡೋದು ಬೇಡ.